ಉಡುಪಿಯ ವಿಶ್ವಪ್ರಸಿದ್ಧ ಪರ್ಯಾಯ ಮೆರವಣಿಗೆ ವೇಳೆಯಲ್ಲಿ ಉಡುಪಿಯ ಡಿಸಿ ಕೇಸರಿ ಧ್ವಜವನ್ನು ಹಾರಾಟ ಮಾಡಿ ಅಲ್ಲಿ ಪರ್ಯಾಯ ಮೆರವಣಿಗೆಗೆ ಚಾಲನೆ ಕೊಟ್ಟರು. ಆ ಬಳಿಕ ಈ ವಿಡಿಯೋ ಸಾಕಷ್ಟು ವೈರಲ್ ಆಗಿತ್ತು. ಕಾಂಗ್ರೆಸ್ ಮುಖಂಡರು ನೇರವಾಗಿ ಸಿಎಂ ಸಿದ್ದರಾಮಯ್ಯ ಅವರಿಗೆ ಪತ್ರವನ್ನು ಬರೆದ್ರು. ಕೇಸರಿ ಧ್ವಜವನ್ನು ಹಿಡಿದಂತಹ ಜಿಲ್ಲಾಧಿಕಾರಿಗಳ ವಿರುದ್ಧ ಕ್ರಮವನ್ನು ಕೈಗೊಳ್ಳಬೇಕೆಂಬ ಆಗ್ರಹವನ್ನು ವ್ಯಕ್ತಪಡಿಸಿದ್ರು. ಆ ಆನಂತರವಾಗಿ ಸಾಮಾಜಿಕ ಜಾಲತಾಣಗಳಲ್ಲಿ ಚರ್ಚೆಗಳಾಯಿತು, ಬೇರೆ ಬೇರೆ ವ್ಯಾಖ್ಯಾನಗಳನ್ನು ಮಾಡಲಾಯಿತು, ವಾದ ಪ್ರತಿವಾದಗಳು ಕೂಡ ಆಯಿತು. ಆದರೆ ಅಲ್ಲಿ ತನಕ ಕಾಂಗ್ರೆಸ್ ಇದನ್ನ ಬಹಳಷ್ಟು ಸೈಲೆಂಟ್ ಆಗಿ ನೋಡ್ತಾ ಇತ್ತು. ಯಾಕೆಂದ್ರೆ ಇದು ದೊಡ್ಡ ಮಟ್ಟಿನ ಹೊಡೆತವನ್ನು ಕೊಡುತ್ತೆ, ಇದರ ಹೇಳಿಕೆಯನ್ನು ಕೊಟ್ರೆ ಪಕ್ಷಕ್ಕೆ ನಷ್ಟ ಆಗತ್ತೆ, ಚುನಾವಣೆಯ ಲೆಕ್ಕಾಚಾರವನ್ನ ಗಮನಿಸ್ತಾ ಹೋದ್ರೆ ದೊಡ್ಡ ಮಟ್ಟಿನ ಹೊಡೆತ ಆಗುತ್ತೆಂಬ ಎಲ್ಲ ರೀತಿಯ ಒಂದು ಭಾವನೆಗಳು ಕಾಂಗ್ರೆಸ್ನ ಮುಖಂಡರಲ್ಲಿತ್ತು. ಆದ್ರೆ ಕಾಂಗ್ರೆಸ್ನ ಹಿರಿಯ ನಾಯಕ ಮಾಜಿ ಸಚಿವ ಬಿ ramanath rai ಅವರು ಈ ಬಗ್ಗೆ ಮೊದಲು ಧ್ವನಿಯನ್ನ ಎತ್ತಿದ್ದಾರೆ. ಕೇಸರಿ ಧ್ವಜವನ್ನ ಹಾರಾಟ ಮಾಡಿರೋದು ತಪ್ಪು ಮತ್ತು ಆ ಎಲ್ಲ ದೇವಸ್ಥಾನಗಳಲ್ಲಿ ಹಿಂದೂ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಈ ಧ್ವಜವನ್ನ ನಿಷೇಧ ಮಾಡಬೇಕು, ಯಾವುದೇ ರೀತಿಯಾಗಿ ಧ್ವಜ ಹಾರಾಟ ಆಗಬಾರ್ದು ಎಂಬ ಮಾತುಗಳನ್ನು ಅವರು ಮಂಗಳೂರಲ್ಲಿ ಹೇಳಿದ್ದಾರೆ. ಮಂಗಳೂರಿನ ಟೌನ್ ಹಾಲ್ ಮುಂಭಾಗ ಆದಂಥ ಆ ಒಂದು ಪ್ರತಿಭಟನಾ ಸಭೆಯಲ್ಲಿ ಈ ಹೇಳಿಕೆಗಳನ್ನು ಅವರು ಕೊಟ್ಟಿದ್ದಾರೆ. ಅಂದ್ರೆ ದೇವಸ್ಥಾನ ಅದು ಎಲ್ಲ ಧರ್ಮದವರಿಗೂ ಎಲ್ಲ ಜಾತಿಯವರಿಗೂ ಇರುವಂತಹ ದೇವಾಲಯ. ಇಲ್ಲಿ ರಾಜಕೀಯ ಪ್ರೇರಿತವಾದಂಥ ಯಾವುದೇ ಧ್ವಜಗಳು ಹಾರಾಟವನ್ನ ಮಾಡಬಾರ್ದು. ಅದು ಕೇಸರಿ ಆಗಿರ್ಬೋದು, ಹಸಿರೇ ಆಗಿರ್ಬೋದು, ಬಿಜೆಪಿ ಕಾಂಗ್ರೆಸ್ ಯಾವುದೇ ಧ್ವಜ ಇರ್ಬೋದು, ಅದು ದೇವಾಲಯಗಳಲ್ಲಿ ಹಾರಾಟ ಮಾಡಬಾರ್ದು ಎಂಬ ನೇರವಾದ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಜೊತೆಗೆ ಈಗ ಯಾವುದು ವಿರೋಧ ಆಗ್ತಾ ಇದೆ ಉಡುಪಿಯ ಡಿ ಸಿ ಅವರ ವಿರುದ್ಧ, ಆ ವಿರೋಧಕ್ಕೆ ಎಲ್ಲ ಕಾಂಗ್ರೆಸ್ಸಿಗರು ಧ್ವನಿಗೂಡಿಸಬೇಕು, ಎಲ್ಲರೂ ಕೂಡ ಈ ಬಗ್ಗೆ ಹೇಳಿಕೆಯನ್ನು ಕೊಡಬೇಕು ಎಂಬ ಮಾತುಗಳನ್ನ ಉಡು ಮಂಗಳೂರಲ್ಲಿ ಆದಂಥ ಪ್ರತಿಭಟನಾ ಸಮಾವೇಶದಲ್ಲಿ ಹೇಳಿದ್ದಾರೆ.
ಉಡುಪಿಯಲ್ಲಿ ಜಿಲ್ಲಾಧಿಕಾರಿಯೊಬ್ಬರು ಇವತ್ತು ಕೇಸರಿ ಧ್ವಜವನ್ನ ಹಾರಿಸುವಂತ ಒಂದು ಕೆಲಸ ಮಾಡಿದ್ದಾರೆ. ಅದು ನಾವು ತಪ್ಪು ಅಂತ ಎಲ್ಲ ಕಾಂಗ್ರೆಸ್ ಅವರು ಹೇಳಬೇಕಾದ ಅಗತ್ಯ ಇದೆ ಅಂತ ಹೇಳ್ತಕ್ಕಂಥ ಮಾತನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ. ಕಾಂಗ್ರೆಸ್ ಪತಾಕೆ ಹಾಕ್ಬೇಕು, ನೀವು ಕಾಂಗ್ರೆಸ್ ಪತಾಕೆ ಹಾಕ್ಬೇಡಿ, ಕೇಸರಿ ಪತಾಕೆಯನ್ನು ಹಾಕ್ಬೇಡಿ, ನೀವು ಹಸಿರು ಪತಾಕೆಯನ್ನು ಹಾಕ್ಬೇಡಿ, ಯಾವುದೇ ಪತಾಕೆಯನ್ನು ಹಾಕ್ಬೇಡಿ. ದೇವಸ್ಥಾನದ ಕಾರ್ಯಕ್ರಮ, ಆ ದೇವಸ್ಥಾನದ ಕಾರ್ಯಕ್ರಮ ಎಲ್ಲರೂ ಸಮಾನವಾದ ಅವಕಾಶ ಕೊಡ್ತಕ್ಕಂಥ ಕಾರ್ಯಕ್ರಮ ಆಗ್ಲಿ, ಯಾವುದೇ ಬಣ್ಣದ ಯಾವುದೇ ರೀತಿಯ ರಾಜಕೀಯ ಪ್ರೇರಿತವಾದಂತ ಪತಾಕೆಯಲ್ಲಿ ಯಾರು ಹಾರಿಸ್ತಾರೆ ಅದನ್ನ ನಾವು ಖಂಡಿತವಾಗಿ ಧಿಕ್ಕರಿಸಬೇಕು ಅಂತ ಹೇಳ್ತಕ್ಕಂಥ ಮಾತನ್ನು ಹೇಳ್ತಾ ನನ್ನ ಎರಡು ಮಾತನ್ನು ಮುಕ್ತಾಯ ಮಾಡ್ತೇನೆ. ಜೈ ಹಿಂದ್, ಜೈ.
ಈ ಹೇಳಿಕೆ ಈಗ ಸಾಕಷ್ಟು ಚರ್ಚೆಗೆ ಕಾರಣ ಆಗ್ತಾ ಇದೆ. ಯಾಕೆಂದ್ರೆ ಈ ಹಿಂದಿನ ವರ್ಷಗಳಲ್ಲಿ ನೋಡ್ಬೇಕಾದ್ರೂ ಕೂಡ ramanath rai ಚುನಾವಣಾ ಇತಿಹಾಸದಲ್ಲಿ ಒಂದು ಕಪ್ಪು ಚುಕ್ಕೆ ಆಗಿರುವಂಥದ್ದು ಇಂತಹ ಹೇಳಿಕೆಗಳು. ಇದೇ ಹೇಳಿಕೆಯನ್ನಿಟ್ಕೊಂಡು ಬಿಜೆಪಿ ದೊಡ್ಡ ಮಟ್ಟಿನಲ್ಲಿ ಪ್ರಚಾರ ಮಾಡಿತ್ತು. ಸತತ ಎರಡು ಬಾರಿ ಇದೇ ಹೇಳಿಕೆಯ ಕಾರಣಕ್ಕಾಗಿ ಜನ ramanath rai ಅವರನ್ನ ತಿರಸ್ಕಾರ ಮಾಡಿದ್ರು. ದೊಡ್ಡ ಮಟ್ಟದ ದೊಡ್ಡ ಮತದ ಅಂತರದಲ್ಲಿ ಆ ramanath rai ಅವರು ಸೋತು ಹೋಗಿದ್ರು. ಆ ಬಳಿಕ ಇಂತಹ ಹೇಳಿಕೆಗಳನ್ನು ಕೊಡೋದು, ವಿವಾದಾತ್ಮಕ ಹೇಳಿಕೆಗಳನ್ನು ಕೊಡೋದು ramanath rai ಅವರು ನಿಲ್ಲಿಸಿದ್ರು. ಆದರೆ ಇದೀಗ ಅವರ ಹೇಳಿಕೆ ಮತ್ತೆ ವಿವಾದದ ಸ್ವರೂಪವನ್ನ ಪಡೆದಿದೆ. ದೇವಸ್ಥಾನಗಳಲ್ಲಿ ಭಗವದ್ಧ್ವಜವನ್ನ ಹಾರಾಟ ಮಾಡಬಾರ್ದು ಎಂಬ ಅವರ ಹೇಳಿಕೆಗೆ ಸಾಕಷ್ಟು ವಿರೋಧಗಳು ಕೂಡ ವ್ಯಕ್ತವಾಗ್ತಾ ಇದೆ.
ಒಂದು ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ಸಂಘ ಪರಿವಾರದ ಕಾರ್ಯಕರ್ತರು, ಬಿಜೆಪಿಯ ಕಾರ್ಯಕರ್ತರು ramanath rai ಈ ಹೇಳಿಕೆ ಬಗ್ಗೆ ಸಾಕಷ್ಟು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಹಿಂದೂ ಧಾರ್ಮಿಕ ಕೇಂದ್ರಗಳಲ್ಲಿ ಭಗವದ್ ಧ್ವಜ ಅಥವಾ ಕೇಸರಿ ಧ್ವಜವನ್ನ ಹಾರಾಟ ಮಾಡಿದ್ರೆ ಏನು ತಪ್ಪು ಎಂಬ ಪ್ರಶ್ನೆಯನ್ನ ಎತ್ತಿದ್ದಾರೆ. ದೇವಸ್ಥಾನಗಳು ಮುಜರಾಯಿ ಇಲಾಖೆಗೆ ಹೋಗುತ್ತೆ, ದೇವಸ್ಥಾನದಲ್ಲಿ ಬರುವಂತಹ ಆದಾಯಗಳು ಸರ್ಕಾರಕ್ಕೆ ಹೋಗುತ್ತೆ, ಅದೇ ಆದಾಯದಲ್ಲಿ ಸರ್ಕಾರ ತಮ್ಮ ಸರ್ಕಾರದ ಆಡಳಿತವನ್ನ ಮುಂದುವರಿಸುತ್ತೆ. ಆದ್ರೆ ಅದೇ ದೇವಸ್ಥಾನದಲ್ಲಿ ಹಿಂದೂ ಧಾರ್ಮಿಕ ಕೇಂದ್ರ, ಹಿಂದೂ ಧಾರ್ಮಿಕ ಧಾರ್ಮಿಕ ಶ್ರದ್ಧಾ ಬಿಂದುವಾದಂತಹ ಭಗವದ್ ಧ್ವಜ ಅಥವಾ ಕೇಸರಿ ಧ್ವಜವನ್ನ ಯಾಕೆ ಹಾರಾಟ ಮಾಡಬಾರ್ದು ಎಂಬ ಪ್ರಶ್ನೆಯನ್ನ ಈಗ ಕಾರ್ಯಕರ್ತರು ಸಾಮಾಜಿಕ ಜಾಲತಾಣಗಳಲ್ಲಿ ಎತ್ತಾ ಇದ್ದಾರೆ. ಇದಕ್ಕೆ ಪ್ರತಿಯಾಗಿ ಬಿಜೆಪಿಯ ಮುಖಂಡರು ಕೂಡ ಅಷ್ಟೇ ಸಾಕಷ್ಟು ಆಕ್ರೋಶವನ್ನ ವ್ಯಕ್ತಪಡಿಸ್ತಿದ್ದಾರೆ. ramanath rai ಈ ಹೇಳಿಕೆ ಅದು ಹಿಂದೂ ಧಾರ್ಮಿಕ ವಿರೋಧದ ನೀತಿಯನ್ನ ತೋರಿಸುತ್ತೆ. ಕಾಂಗ್ರೆಸ್ ಸರ್ಕಾರ ಯಾವ ರೀತಿಯಾಗಿ ಹಿಂದೂಗಳನ್ನ ದಮನ ಮಾಡುತ್ತೆ, ಹಿಂದೂ ಧಾರ್ಮಿಕ ನಮ್ಮ ನಂಬಿಕೆಗಳನ್ನ ದಮನ ಮಾಡುತ್ತೆ, ಆ ಹೇಳಿಕೆಗಳೇ ಇದಕ್ಕೆ ಸಾಕ್ಷೀಕರಿಸುತ್ತೆಂಬ ಅರ್ಥದಲ್ಲಿ ಈಗ ವಿರೋಧವನ್ನ ಕೂಡ ವ್ಯಕ್ತಪಡಿಸಿದ್ದಾರೆ. ಹೇಳಿಕೆಯ ಬಳಿಕವಾಗಿ ಇದಕ್ಕೆ ಪ್ರತಿ ಹೇಳಿಕೆಗಳನ್ನ ಯಾವ ಕಾಂಗ್ರೆಸ್ ಪ್ರಮುಖರು ಕೊಡ್ತಾ ಇಲ್ಲ. ಯಾಕೆಂದ್ರೆ ಇದು ಮುಂದಿನ ಸ್ಥಳೀಯ ಸಂಘ ಚುನಾವಣೆಗಳಲ್ಲಿ ದೊಡ್ಡ ಮಟ್ಟಿನ ಓಟಿನ ಹೊಡೆತವನ್ನು ಕೊಡುವಂತಹ ಸಾಧ್ಯತೆಗಳು ಕೂಡ ಇದೆ. ಆ ಲೆಕ್ಕಾಚಾರದಲ್ಲಿ ಈಗ ಯಾವುದೇ ಕಾಂಗ್ರೆಸ್ನ ಪ್ರಮುಖರು ramanath rai ಹೇಳಿಕೆಗೆ ಆ ಒಂದು ರೀತಿಯಾಗಿ ಬೆಂಬಲವನ್ನ ಕೊಡುವಂಥದ್ದು ಅಥವಾ ಅದರ ಪರವಾಗಿ ಕೊಡುವಂತಹ ಹೇಳಿಕೆಗಳನ್ನ ಯಾರು ಕೂಡ ಕೊಡ್ತಾ ಇಲ್ಲ. ಉಡುಪಿಯಲ್ಲಿ ಆದಂತಹ ಈ ವಿವಾದವನ್ನ ಅಲ್ಲೇ ಮುಗಿಸುವಂತ ಪ್ರಯತ್ನವನ್ನ ಸದ್ಯಕ್ಕೆ ಕಾಂಗ್ರೆಸ್ ಮಾಡ್ತಾ ಇದೆ. ಆದ್ರೆ ಉಡುಪಿಯ ಪ್ರಮುಖರು, ಕಾಂಗ್ರೆಸ್ನ ಪ್ರಮುಖರಾದಂತಹ ಹರೀಶ್ ಶೆಟ್ಟಿ ಅವರು ಸಿಎಂ ಸಿದ್ದರಾಮಯ್ಯ ಅವರಿಗೆ ಈಗ ಒಂದು ಮನವಿಯನ್ನ ಮಾಡಿರುವಂಥದ್ದು. ಈ ರೀತಿಯಾಗಿ ಪರ್ಯಾಯ ಆ ಉತ್ಸವದ ಮೆರವಣಿಗೆಯ ಚಾಲನೆಯ ವೇಳೆಯಲ್ಲಿ ಆ ಉಡುಪಿಯ ಡಿ ಸಿ ಕೇಸರಿ ಧ್ವಜವನ್ನ ಹಿಡಿದಿರುವಂಥದ್ದು, ಅದು ಸರ್ಕಾರಿ ಅಧಿಕಾರಿಗಳ ಒಂದು ಮಾರ್ಗಸೂಚಿ ಬರುತ್ತೆ, ಆ ಮಾರ್ಗಸೂಚಿಗೆ ವಿರುದ್ಧವಾಗಿರೋದು. ಹಾಗಾಗಿ ಆ ಡಿ ಸಿ ಅವರ ವಿರುದ್ಧ ಕ್ರಮವನ್ನ ಕೈಗೊಳ್ಳಬೇಕೆಂಬ ಆಗ್ರಹವನ್ನ ಕೂಡ ವ್ಯಕ್ತಪಡಿಸಿದ್ದಾರೆ. ಆದ್ರೆ ಇದಕ್ಕೆ ಬೆಂಬಲವಾಗಿ ಯಾವುದೇ ಪ್ರಮುಖ ನಾಯಕರು ಧ್ವನಿಯನ್ನ ಕೂಡಿಸ್ತಾ ಇಲ್ಲ. ಯಾಕೆಂದ್ರೆ ಕರಾವಳಿ ಭಾಗದಲ್ಲಿ ನಾವು ಹಿಂದೆ ಕೂಡ ಗಮನಿಸ್ತಾ ಇದ್ದೀವಿ, ಚುನಾವಣೆಯ ಸಂದರ್ಭದಲ್ಲಿ ಇಂತಹ ವಿಚಾರಗಳಿಗೆ ಒಂದು ಮತ ಅದು ಧ್ರುವೀಕರಣ ಆಗುತ್ತೆ, ಜೊತೆಗೆ ಎಲ್ಲ ಮತಗಳು ಒಂದು ಕೇಂದ್ರೀಕೃತವಾಗಿರುವಂಥದ್ದು. ಹಾಗಾಗಿ ಇಂತಹ ಹೇಳಿಕೆಗಳನ್ನು ಇಟ್ಕೊಂಡು ಮುಂಬರುವ ಸ್ಥಳೀಯ ಸಂಸ್ಥೆ ಚುನಾವಣೆ ಎದುರಲ್ಲಿ ಆ ಕಾಂಗ್ರೆಸ್ ಪಕ್ಷಕ್ಕೆ ನಷ್ಟವಾಗುವಂತಹ ಭೀತಿ ಕೂಡ ಸದ್ಯಕ್ಕೆ ಕಾಂಗ್ರೆಸ್ ವಲಯದಲ್ಲಿರುವಂಥದ್ದು. ramanath rai ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ, ಆದರೆ ಇದರ ಮುಂದುವರಿದ ಭಾಗವಾಗಿ ಯಾವುದೇ ಪ್ರಮುಖ ನಾಯಕರು ಹೇಳಿಕೆಯನ್ನ ಕೊಡ್ತಾ ಇಲ್ಲ. ಹಾಗಾಗಿ ramanath rai ಹೇಳಿಕೆಯಿಂದ ಅಂತರವನ್ನ ಕಾಂಗ್ರೆಸ್ನ ನಾಯಕರು ಕರಾವಳಿಯ ಈ ಜಿಲ್ಲೆಗಳಲ್ಲಿ ಕಾಯ್ದುಕೊಂಡಿದ್ದಾರೆ. ಆದ್ರೆ ಆ ಪತ್ರ ಈಗ ಸಿಎಂ ಅಂಗಳದಲ್ಲಿರೋ ಕಾರಣಕ್ಕಾಗಿ ಸಿಎಂ ಯಾವ ರೀತಿಯಾಗಿ ನಿರ್ಧಾರವನ್ನ ಕೈಗೊಳ್ತಾರೆ, ಆ ಕಾರ್ಯಕರ್ತರ ಈ ಮನವಿಗೆ ಸರ್ಕಾರದ ಯಾವ ರೀತಿಯಾಗಿ ಉತ್ತರ ಇರುತ್ತೆ ಎಂಬುದನ್ನ ಕಾದ್ ನೋಡ್ಬೇಕಾಗಿದೆ. ವೀಕ್ಷಕರೇ, ಇದು ಇವತ್ತಿನ ನ್ಯೂಸ್ ಏಟೀನ್ ಡಿಜಿಟಲ್ನ ವಿಶೇಷವಾದ ಕಾರ್ಯಕ್ರಮ. ಮುಂದಿನ ಬಾರಿ ಮತ್ತೊಂದು ಸುದ್ದಿಯೊಂದಿಗೆ ನಿಮ್ಮ ಜೊತೆ ಬರ್ತೀನಿ. ಅಲ್ಲಿ ತನಕ ಎಲ್ಲ ಡಿಜಿಟಲ್ ಪ್ಲಾಟ್ಫಾರ್ಮ್ಗಳಲ್ಲಿ ನ್ಯೂಸ್ ಏಟೀನ್ ಅನ್ನ ಫಾಲೋ ಮಾಡ್ತಾರೆ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಜಾಲ ನಮ್ಮದು, ಬಲ ನಿಮ್ಮದು.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರುವ News eighteen Kannada ಈಗ ಆಪ್ನಲ್ಲೂ ಲಭ್ಯವಿದೆ. ದಯವಿಟ್ಟು ಇಲ್ಲಿರುವ ಕ್ಯೂ ಆರ್ ಕೋಡ್ ಅನ್ನು ಸ್ಕ್ಯಾನ್ ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.